ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ಲಾಗನ್ನು ತಂದಿದ್ದೀನಿ ಗೈಸ್. ಏನಿಲ್ಲ, ನಮ್ಮ ಮನೆಯವ್ರ ಫ್ರೆಂಡ್ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಹಾಗಾಗಿ ಹೋಗಿದ್ವಿ. ಇದೆಲ್ಲ ತುಂಬ ದಿನ ಆಯಿತು ಆಗಿ ಹೇಳಬೇಕಂದ್ರೆ, ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ, ಓಕೆನಾ? ಪ್ಲೀಸ್ ಗೈಸ್, ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಗೈಸ್, ನಿಮ್ಮೆಲ್ರಿಗೂ ಇಷ್ಟ ಆದರೆ ಮರೀದಿರ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸತ್ಯನಾರಾಯಣ ಪೂಜೆ ಅಂತ ಹೊರಟಿದ್ವಿ. ಸೊ ಹೇಳ್ಬೇಕಂದ್ರೆ ಪೂಜೆ ಎಲ್ಲ ಮುಗ್ದೋಗಿತ್ತು, ಆವಾಗ ಹೋಗಿದ್ವಿ ನಾವು. ಇದೆಲ್ಲ ಪೂಜೆ ಆಗಿಯೇ ತುಂಬ ದಿನ ಆಗಿದೆ. ಸೊ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮುಂಚೆದೆಲ್ಲ ಇತ್ತಲ್ಲ, ಸೊ ಅದನ್ನು ಅಪ್ಲೋಡ್ ಮಾಡಿ ಆಮೇಲೆ ಇದನ್ನು ಅಪ್ಲೋಡ್ ಮಾಡೋಣ ಅಂದ್ಕೊಂಡು ವೀಡಿಯೋ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ನೋಡಿ, ಈ ರೀತಿ ಪೂಜೆ ಎಲ್ಲ ಆಗಿದೆ. ಸತ್ಯನಾರಾಯಣ ಪೂಜೆ ಅಂದರೆ ಪ್ರಸಾದ ತುಂಬ ಚೆನ್ನಾಗಿರುತ್ತಲ್ವ ಗೈಸ್? ಹೇಳ್ಬೇಕಂದ್ರೆ ಪೂಜೆಗೆ ತುಂಬ ಜನ ಹೋಗ್ತಾರೆ, ಬಟ್ ಸತ್ಯನಾರಾಯಣ ಪೂಜೆ ಪ್ರಸಾದ ತಿನ್ನೋಕ್ಕೆ ಅಂತಲೇ ಕೆಲವರು ಹೋಗ್ತಾರೆ. ನೋಡಿ, ಬೇಕಿದ್ದರೆ ನೀವು ಅಬ್ಸರ್ವ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸತ್ಯನಾರಾಯಣ ಪೂಜೆ ಪ್ರಸಾದ. ನನಗಂತೂ ತುಂಬ ಇಷ್ಟ. ಸೊ ಹಾಗೆ ಈ ಥರ ಪೂಜೆ ಮಾಡಿದರು ನಮ್ಮ ಮನೆಯವ್ರ ಫ್ರೆಂಡ್ ಮನೇಲಿ. ಇದು ಆಫೀಸ್ ಥರನೂ ಮಾಡ್ಕೊಂಡಿದ್ದಾರೆ ಮತ್ತು ಮನೆ ಥರನೂ ಯೂಸ್ ಮಾಡ್ಕೋತಿದ್ದಾರೆ. ಹೇಳ್ಬೇಕಂದ್ರೆ ಅವರು ಬ್ಯಾಂಗ್ಳೂರಲ್ಲಿ ಕೂಡ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ಏನಿದು ಈ ಥರ IT ಅಂತ ಕಾಣ್ತಾ ಇತ್ತಲ್ಲ, ಸೊ ಅದಕ್ಕೋಸ್ಕರ ಇದೇನು ಮನೆನಾ ಅಂತ ಅನ್ಕೋಬೋದು. ಇದನ್ನು ಮನೆ ಮತ್ತು ಆಫೀಸ್ ಥರನೂ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನೋಡ್ಬೋದು ನೀವಿಲ್ಲಿ IT symbols ಇದೆಲ್ಲ ಕಾಣಿಸ್ತಿದೆ. ಸೊ ಮನೇಲಿ ಇದೆಲ್ಲ ಇರುತ್ತಾ ಅಂತ ಅನ್ಕೋಬೇಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಆಗಿತ್ತು ಅಲ್ಲೇ. ಸೊ ಊಟ ಮಾಡಿಕೊಂಡು ಹೊರಡ್ತಾ ಇದ್ವಿ. ಸೊ ಆ ಮೂಮೆಂಟಲ್ಲಿ ನಾವು ವೀಡಿಯೋ ಮಾಡ್ಕೊಂಡಿದ್ದು, ಅಂದರೆ ಫೋಟೋಸ್ ತೆಕ್ಕೊಂಡಿದ್ದು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ಗ್ರೀನ್ ಕಲರ್ ಸ್ಯಾರಿ ಇದ್ದಾರಲ್ಲ, ಇವರೇ ನಮ್ಮ ಮನೆಯವ್ರ ಫ್ರೆಂಡ ಹೆಂಡತಿ. ಸೊ ಇವ್ರ ಜೊತೆ ಒಂದು ಫೋಟೋ ಇರಲಿ ಎಂದು ಫೋಟೋ ತೆಕ್ಕೊಂಡಿದ್ದು. ಹಾಗೆಯೇ ಇಲ್ಲಿ ಅವ್ರ ನಮ್ಮ ಮನೆಯವ್ರ ಫ್ರೆಂಡು ಕಾಮಿಡಿ ಮಾಡಿದರು ನನಗೆ, ನಿಮ್ಮ ಯೂಟ್ಯೂಬ್ ಮಾಡ್ತೀರಲ್ಲ, ವೀಡಿಯೋ ವೈರಲ್ ಆಗಲಿ ನಾವೆಲ್ಲ ಬಂದಿರೋದು ಅಂತ. ಹಾಗೆ ಅಲ್ಲಿ ಪೂಜೆ ಮುಗಿಸ್ಕೊಂಡು ಚನ್ನಪಟ್ಟಣ ಗೊಂಬೆ ಶಾಪಿಗೆ ಹೋಗಿದ್ವಿ. ಅವರು ಹೇಳೇ ಹೇಳ್ತಿದ್ರು, ನಮ್ಮ ಶಾಪಿಂದು ವೀಡಿಯೋ ಮಾಡಿ ಹಾಕಿ ಅಂತ. ಬಟ್ ನಾನು ತುಂಬ ದಿನ ಆದಮೇಲೆ ಹೋಗಿದ್ದೀನಿ. ಪಾಪ ಅವರು ಎಷ್ಟು ಇನ್ಸ್ಟಾಗ್ರಾಮಲ್ಲಿ ಕೇಳ್ಕೊತಾಯಿದ್ರು, ವೀಡಿಯೋಸ್ ಹಾಕಿ ಹಾಕಿ ಅಂತ. ಸೊ ಅದಕ್ಕೋಸ್ಕರ ಈ ಸಲ ಪೂಜೆ ಹೋಗಿದ್ವಲ್ಲ, ಅದೇ ಹಂಗೆ ಹೋಗಿ ಬರೋಣ ಅಂತೇಳಿ ಹೋಗಿದ್ದು. ನೋಡಿ, ಇವ್ರ ಹತ್ರ ಹೇಳಬೇಕಂದ್ರೆ ಚಿಕ್ಕ ಮಕ್ಕಳಿಗೆ ಏನೇನು ಆಟ ಸಾಮಾನೆಲ್ಲ ಈಗ ಪ್ಲಾಸ್ಟಿಕ್ಕು, ಫೈಬರ್ ಈ ಥರದ್ದೆಲ್ಲ ಕೊಡಿಸ್ತೀವಲ್ವ, ಅದಕ್ಕಿಂತ ಈ ಥರ ವುಡನ್ ಆದರೆ ಅವ್ರಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ. ಚಿಕ್ಕ ಮಕ್ಳಿಗೆ ಯೂಸ್ ಮಾಡೋವಂಥದ್ದು ಇದೆ, ದೊಡ್ಡವರಿಗೆ ಪೂಜೆ ಸಾಮಾನಿಗೆ ಬೇಕಾಗಿರೋದು, ಆಮೇಲೆ ಶೋ ಪೀಸಸ್ಸು, ಕೀ ಬನ್ಸು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಗೈಸ್. ಹಂಗೆ ನೀವು ಶಾಪ್ ನೋಡಿ ಇದು ಮಾಡಬೇಡಿ. ಈಗ ಶಾಪ್ ಈಗ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಬಟ್ ಅಲ್ಲಿ ಅಂಥವರ ಹೇಳ್ಕೊಳ್ಳೋ ಅಂಥದ್ದೇನು ಇರೋದಿಲ್ಲ. ಬಟ್ ಚಿಕ್ಕ ಶಾಪು ಇದೇನು ಅಂತ ಅಂದ್ಕೋಬೇಡಿ, ಬಟ್ ತುಂಬ ಚೆನ್ನಾಗಿದೆ ವುಡನ್ನಿಂದೆಲ್ಲ. ನಿಮಗೆ ಹೇಳ್ಬೇಕಂದ್ರೆ ಚೀಪ್ ಆ್ಯಂಡ್ ಬೆಸ್ಟಾಗೂ ಕೊಡ್ತಾರೆ. ಹೋಗಿ ವಿಸಿಟ್ ಮಾಡಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ಶೋ ಪೀಸಸ್ ಮಾತ್ರ. ನಾನು ತೊಗೊಂಬಂದೆ ಕೆಲವು ಐಟಮ್ಸ್ಗಳನ್ನು. ಸೊ ನೀವು ಹೋಗಿ ಪರ್ಚೇಸ್ ಮಾಡಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ಶೋ ಪೀಸಸ್. ಈಗ ಬರೀ ನಾವು ಪ್ಲಾಸ್ಟಿಕ್ಕು, ಫೈಬರು ಇದನ್ನೇ ಯೂಸ್ ಮಾಡ್ತಿದ್ದೀವಿ. ಮೊದಲೆಲ್ಲ ಈ ಥರ ವುಡನ್ದು ಚಿಕ್ಕ ಮಕ್ಳಿಗೆ ಆಟ ಆಡೋದಕ್ಕೂ ಕೂಡ ವುಡನ್ ಯೂಸ್ ಮಾಡಿ ನಮಗೆ ಗೊತ್ತಿದ್ದಂಗೆ ನಾವು ಚಿಕ್ಕವರಿದ್ದಾಗೆಲ್ಲ ಈಗ ತಳ್ಳೋದು, ಕೈಯಿಂದ ಹಿಂಗೆ ಆಟ ತಳ್ಕೊಂಡೋಗೋದು ಅದೆಲ್ಲ ನಮಗೆ ಕೊಡಿಸ್ತಾಯಿದ್ರು. ನಮಗೆ ಅದು ಇವಾಗಿನ ಮಕ್ಳಿಗೆ ನಾವು ಎಲ್ಲಿ ಬರೀ ಆ ಥರದ್ದೇನೂ ಕೊಡಿಸ್ತಾನೇ ಇಲ್ಲ. ಈ ಥರ ವುಡನ್ ನೋಡಿ ಎಷ್ಟು ಪುಟ್ ಪುಟಾಣಿ ಚೆನ್ನಾಗಿದೆ ಹೇಳಬೇಕಂದ್ರೆ ವುಡನ್ನಿಂದು. ನಾನು ಕೂಡ ನನ್ನ ಮಗನಿಗೆ ಏನೇನೋ ತೊಗೊಂಬಂದೆ, ಹಾಗೆ ಶೋ ಪೀಸಸ್ ಕೂಡ ತೊಗೊಂಡೆ. ಹಾಗೆ ಇವ್ರ ಹತ್ರ ದೇವ್ರ ಮನೆಗೆ ಇದು ದೇವ್ರ ಮಂಟಪ, ದೇವ್ರುಗಳನ್ನು ಇಡೋದಕ್ಕೆ ಮಂಟಪ ಯೂಸ್ ಮಾಡ್ತಿದ್ರು ಹಿಂದಿನ ಕಾಲದಲ್ಲೆಲ್ಲ, ನಿಮಗೆ ಗೊತ್ತಿರಬೇಕನ್ಸುತ್ತೆ. ಸೊ ಆ ಥರ ಮಂಟಪಗಳನ್ನು ಕೂಡ ತರಿಸ್ತಾರೆ. ಇಲ್ಲಿ ನೋಡಿ ಸ್ಪ್ಯಾಚುಲಾಸ್, ಇವು ಕಿಚನಿಗೆ ಬೇಕಿರೋಂಥ ಸ್ಪ್ಯಾಚುಲಾಸು. ಇಲ್ಲಿರೋದೆಲ್ಲ ಚಿಕ್ಕ ಮಕ್ಳಿಗೆ ಆಟ ಆಡೋ ಅಂಥ ಒಂದು ಏನದು ಟಾಯ್ಸು, ಬುಗುರಿ, ಇವೆಲ್ಲ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಶಾಪ್ ನೋಡಿ ನೀವು ಹೊರಗಡೆ ನೋಡಿ ಐಡೆಂಟಿಫೈ ಮಾಡಬೇಡಿ ಗೈಸ್, ಒಳಗಡೆ ಹೋಗಿದ್ರೆ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರೋ ಅಂಥ ಒಂದು ಐಟಮ್ಸ್ಗಳು ನಿಮಗೆ ಸಿಗುತ್ತೆ. ಪ್ಲೀಸ್ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಅವ್ರು ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡ್ತಾರೆ. ವಾಸಸ್ ಆಗಿರ್ಬೋದು, ಶೋ ಪೀಸ್ಗಳಾಗಿ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಆಮೇಲೆ ಕಿಚನಿಗೆ ಬೇಕಾಗಿರೋವಂಥ ಸ್ಪ್ಯಾಚುಲಾಸ್, ಏನು ಸೌಟ್ಗಳು ಇವೆಲ್ಲ ಇದೆ. ಹಾಗೆ ಶೋ ಪೀಸಸ್ ಅಂತೂ ಸಕ್ಕತ್ತಾಗಿತ್ತು. ಚಿಕ್ಕ ಮಕ್ಕಳಿಗೆ ಟಾಯ್ಸು ಈಗ ಇತ್ತೀಚೆಗೆಲ್ಲ ಸ್ಟ್ಯಾಂಡರ್ಡಾಗಿ ಬರ್ತಾಯಿದೆ ಅಲ್ವಾ, ಸೊ ಆ ಥರದ್ದನ್ನು ಕೂಡ ಇವ್ರು ತರಿಸಿದ್ದಾರೆ. ಆಮೇಲೆ ಈಗ ಏಜ್ ಆದವರಿಗೆ, ಈಗ ಅಜ್ಜಿ ಅಜ್ಜಂದಿರಿಗೆ ಅವರಿಗೆ ನಡೆಯೋಕ್ಕಾಗ್ತಿರಲ್ಲ, ಸಪೋರ್ಟಿಗೆ ಬೇಕಾಗುತ್ತೆ. ಈಗ ಅದಕ್ಕೇನಂತಾರೆ, ಊರುಗೋಲು ಏನೋ ಹೇಳ್ತಿದ್ರು ಹಳ್ಳಿ ಕಡೆ. ಸೊ ನಾವು ಹಳ್ಳಿಲೇ ಬೆಳೆದಿದ್ದಲ್ಲ, ಸೊ ಅದಕ್ಕೆ ಹೇಳಿದೆ ಊರುಗೋಲು ಅಂತಲೋ ಅದಕ್ಕೇನೋ ಹೇಳ್ತಾರೆ, ಇನ್ನೊಂದು ನನಗೆ ಅಷ್ಟು ಐಡಿಯಾ ಇಲ್ಲ, ನಮಗೆ ಗೊತ್ತಿರೋದು ನಾನು ಹೇಳಿದ್ದೀನಿ. ಅದಕ್ಕೆ ಇನ್ನೊಂದು ಸಿಟಿ ಕಲ್ಚರಲ್ಲಿ ಏನು ಹೇಳ್ತಾರೋ ಅಷ್ಟು ಐಡಿಯಾಸ್ ಇಲ್ಲ ನನಗೆ. ಬಟ್ ಹಳ್ಳಿ ಸೈಡ್ ಮಾತ್ರ ಊರುಗೋಲು ಅಂತಲೇ ಹೇಳ್ತಿದ್ದು, ನಾನು ಅದನ್ನೇ ಹೇಳಿದ್ದೀನಿ. ಪ್ಲೀಸ್ ಆ ಥರ ಸ್ಟಿಕ್ಕು ಕೂಡ ಸಿಗುತ್ತೆ ಏಜ್ ಆದವ್ರಿಗೆ. ನೋಡಿ, ಈ ಥರದ್ದೆಲ್ಲ ವುಡನ್ನಿಂದು ಇದೆ, ತುಂಬ ಚೆನ್ನಾಗಿದೆ ಗೈಸ್. ಹೋಗಿ ವಿಸಿಟ್ ಮಾಡಿ, ಕಮ್ಮಿ ರೇಟಿಗೂ ನೀವು ತೊಗೋಬೋದು, ತುಂಬ ಚೆನ್ನಾಗಿದೆ. ಇವರು ಹೈಯಾಗಿ ಕೊಡಲ್ಲ, ನೀವು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಖಂಡಿತ ನಿಮಗೆ ರೀಸನಬಲಾಗೆ ಕೊಡ್ತಾರೆ. ನೋಡಿ, ಇಲ್ಲಿ ಮಕ್ಕಳಿಗೆ ಏನೇನು ಬೇಕಾಗುತ್ತಲ್ಲ, ಚಿಕ್ಕ ಬೇಬೀಸಿಂದ ಈಗ ಗಿಲ್ಗಂಜಿ ಅದೆಲ್ಲ ವುಡನಿಂದ ಸಿಗುತ್ತೆ ಗೈಸ್. ಈಗ ಮಕ್ಕಳು ಬಾಯಲ್ಲಿ ಇಟ್ಕೋತಾ ಇರ್ತಾರಲ್ವ, ಆಮೇಲೆ ಸೊ ಹಾಗಾಗಿ ವುಡನ್ನಿಂದನೇ ಗಿಲ್ಗಂಜಿ ಥರ ಎಲ್ಲ ಚೆನ್ನಾಗಿತ್ತು ನೋಡಬೇಕಂದ್ರೆ. ಆಮೇಲೆ ಚಿಕ್ಕ ಮಕ್ಕಳಿಗೆ ಈಗ ಬೇಬೀಸು ಅಂದರೆ ಸಾರಿ ಕಿಡ್ಸಿಗೆ ಈ ಥರ ಏನು ಹಿಂದಿ ವರ್ಣಮಾಲ ಮತ್ತು ನಂಬರ್ಸು, ಶೇಪ್ಸು ಈ ಥರದ್ದೆಲ್ಲ ಏನೋ ಇತ್ತು. ಹಾಗೆ ದೇವ್ರ ಮನೆಗೆ ಯೂಸ್ ಮಾಡೋದಕ್ಕೆ ಪೂಜೆ ಮಂಟಪ, ಮನೆಗಳು ಎಷ್ಟು ಚೆನ್ನಾಗಿತ್ತು ಅಂದರೆ ಗೈಸ್, ನೋಡಿಬಿಟ್ರೆ ಹೊರಗಡೆಯಿಂದ ನೋಡಿದರೆ ಇದರಲ್ಲೇನಿದೆ ಅನಿಸುತ್ತೆ. ನೀವು ಶಾಪ್ ನೋಡಿ, ಅದೇನೋ ಹೇಳ್ತಾರೆ ಹಳ್ಳಿ ಕಡೆ, ಮುಖ ನೋಡಿ ಮಣೆ ಹಾಕಬಾರ್ದು ಅಂತ. ಸೊ ಶಾಪ್ ನೋಡಿ ನೀವು ಹೊರಗಡೆಯಿಂದ ಐಡೆಂಟಿಫೈ ಮಾಡಬೇಡಿ, ಒಳಗಡೆ ಹೋಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರೋವಂಥ ಏನು ಟಾಯ್ಸ್ ಆಗಿರ್ಬೋದು, ಕಿಚನಿಗೆ ಬೇಕಾಗಿರೋದು, ಪೂಜಾ ರೂಮಿಗೆ ಬೇಕಾಗಿರೋದು, ಮತ್ತು ಶೋ ಪೀಸಸ್ ಆಗಿ ಯೂಸ್ ಮಾಡುವಂಥದ್ದು, ಚಿಕ್ಕ ಮಕ್ಳಿಗೆ ಯೂಸ್ ಮಾಡೋ ಟಾಯ್ಸು, ಈ ಥರ ಎಜುಕೇಷನ್ ಪರ್ಪಸ್ ಇರೋದು ಎಲ್ಲ ವುಡನಿಂದ ಸಿಗುತ್ತೆ ಗೈಸ್. ಹೋಗಿ ಮೀಟ್ ಮಾಡಿ ತಗೊಳ್ಳಿ, ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡ್ತಾಯಿದ್ದಾರೆ ಹೇಳಬೇಕಂದ್ರೆ. ನೀವು ಬೇಕಾದರೆ JyotivlogsDaavanagere ಅಂತ ಹೇಳಿದರೆ ಅವರು ನಿಮಗೆ ಅವ್ರ ಕಡೆಯಿಂದ ಬಂದಿದ್ದೀವಿ ಅನ್ನೋದಾದರೆ ನಿಮಗೆ ಇನ್ನೂ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡ್ತಾರೆ. ಓಕೆನಾ? ಪ್ಲೀಸ್ ಹೋಗಿ ವಿಸಿಟ್ ಮಾಡಿ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಆಮೇಲೆ ಶೋ ಪೀಸಸ್ ಅಂತೂ ಸಖತ್ತಾಗಿತ್ತು ಗೈಸ್. ನಾನು ಹಾಗಾಗಿ ನೋಡಿದ ಗೊಂಬೆಗಳೆಲ್ಲ ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಇಲ್ಲಿ ಹೇಳಿದ್ನೆಲ್ಲ ಊರುಗೋಲು ಅಂತಾರೆ ನಮ್ಮ ಕಡೆ, ಇದಕ್ಕೆ ಏನಂತಾರೆ ನನಗೆ ಈ ಸಿಟಿ ಮಂದಿಗೆ ಗೊತ್ತಲ್ಲ, ಸ್ವಲ್ಪ ಅದಕ್ಕೆ ಸ್ಟ್ಯಾಂಡರ್ಡಾಗಿ ಹೇಳ್ತಿರ್ತಾರೆ, ಅದಕ್ಕೆ ಏನಂತಾರೋ ನಂಗೆ ಗೊತ್ತಿಲ್ಲ. ನಮ್ಮ ಹಳ್ಳಿ ಕಡೆ ಮಾತ್ರ ಊರುಗೋಲು ಅಂತಲೇ ಹೇಳ್ತಿದ್ರು ಅಜ್ಜ ಅಜ್ಜಿಗಳು. ಸೊ ನನಗೆ ಅದನ್ನೇ ಹೇಳಿದ್ದೀನಿ. ಯಾರಾದರೂ ಮಿಸ್ಟೇಕ್ ಆಗಿದ್ದರೆ, ಸೊ ತಪ್ಪಾಗಿ ಇದ್ದರೆ ನನ್ನ ಕ್ಷಮಿಸಿ. ನನಗೆ ಗೊತ್ತಿರೋದನ್ನು ನಾನು ಹೇಳ್ತೀನಿ, ಗೊತ್ತಿಲ್ಲದೆ ಇರೋದನ್ನು ನನಗೆ ಗೊತ್ತು ಅಂತ ಹೇಳೋಕೆ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ನೋಡಿ. ಹಾಗೆ ಈಗ ಇದೇನು ಹಾರಗಳು ತುಂಬ ಮಣಿದು ಬೀಡ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಈ ಥರ ಹ್ಯಾಂಗಿಂಗ್ಸ್ ಆಗಿರ್ಬೋದು, ಅದನ್ನು ಕೂಡ ವುಡನ್ನಿಂದನೇ ಮಾಡಿರೋವಂಥದ್ದು, ಅದು ಎಲ್ಲ ಇತ್ತು. ಆಮೇಲೆ ಇಲ್ಲಿ ಗಡಿಯಾರ ಕಾಣಿಸ್ತಿದೆಯಲ್ಲ, ಇದೇ ಥರ ಬೇಕು ಅಂದ್ರೆ ನಿಮಗೆ ಮಾಡಿಕೊಡ್ತಾರಂತೆ. ಅದನ್ನು ಕೂಡ ಕೇಳಿದೆ, ನೀವು ಇದನ್ನೇ ಕೊಡ್ತೀರಾ ಅಥವಾ ಬೇರೆ? ಇಲ್ಲ, ನೀವು ಆರ್ಡ್ರ್ ಕೊಟ್ಟೋದ್ರೆ ನಾವು ಮತ್ತೆ ಮಾಡಿ ನಿಮಗೆ ಹೊಸದನ್ನೇ ಕೊಡ್ತೀವಿ, ಇದನ್ನೇ ಯಾವುದೇ ರೀತಿ ಖಂಡಿತ ಕೊಡಲ್ಲ ಅಂತ ಹೇಳಿದರು. ಆಮೇಲೆ ಈ ಥರ ವಾಲ್ ಸ್ಟಿಕ್ಕರ್ಸ್ ಕೂಡ ಅದು ವುಡನ್ ಪೇಪರ್ ಥರನೇ ಬರುತ್ತೆ, ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಅಡುಗೆ ಮನೆಗೆ ಯೂಸ್ ಆಗೋಂಥ ವುಡನ್ ಸ್ಪ್ಯಾಚುಲಾಸು, ಆಮೇಲೆ ಸೌಟ್ಸು, ಅದೇನದು ಸ್ಮ್ಯಾಶ್ ಮಾಡೋಕ್ಕೆ ಸ್ಮ್ಯಾಶರ್ಸು, ಈಗ ಏನಾದರೂ ಸಣ್ಣ ಸ್ಮ್ಯಾಶ್ ಮಾಡೋ ಅಂದರೆ ಕಿವುಚ್ತೀವಲ್ವ, ಈಗ ಆಲೂಗಡ್ಡೆ ಆಗಿರ್ಬೋದು, ಅದು ಈಗ ಪಲ್ಯ ಅದಕ್ಕೆಲ್ಲ ಯೂಸ್ ಮಾಡ್ತಿರ್ತೀವಲ್ಲ, ಆವಾಗ ಸ್ಮ್ಯಾಶ್ ಮಾಡೋದಕ್ಕೆ ಈ ಥರದ್ದೆಲ್ಲ ಯೂಸ್ ಮಾಡ್ಕೋತೀವಿ. ನೋಡಿ, ಹ್ಯಾಂಗಿಂಗ್ಸ್ ಮಾತ್ರ ಒಂದಕ್ಕಿಂತ ಒಂದು ಸಖತ್ತಾಗಿತ್ತು ಗೈಸ್. ಆಮೇಲೆ ಈಗ ತೋರಣ, ಈಗ ಹೊರ್ಗಡೆ ಎಲ್ಲ ತೋರಣ ಹಾಕ್ತಾರಲ್ವ, ಇದನ್ನೇ ಅವ್ರು ಕೊಡಲ್ಲ, ಅವ್ರ ಹತ್ರ ಬೇರೆ ಕೂಡ ಇದೆ. ನೀವು ಇದನ್ನೇ ಕೊಟ್ಬಿಡ್ತಾರೇನೋ ಅಂತ ಅಂದ್ಕೋಬೇಡಿ. ಅವ್ರು ಹೇಳಿದರು ನಮ್ಮ ಹತ್ರ ತುಂಬ ಇದೆ, ನೀವು ಬೇಕಿದ್ದರೆ ನಿಮ್ಮ ವ್ಯೂವರ್ಸಿಗೆ ಹೇಳಿ, ನಾವು ಇದೇ ಐಟಮ್ಸ್ನೇ ಕೊಡಲ್ಲ, ನಾವೇನು ಜಸ್ಟ್ ಇಲ್ಲಿ ಶೋಗೆ ಇಟ್ಟಿದ್ದೀವಿ ಅಷ್ಟೇ, ಬೇರೆ ಐಟಮ್ಸ್ನೇ ಕೊಡ್ತೀವಿ, ಹೇಳಿ ಆರ್ಡ್ರ್ ಕೊಟ್ಟರು ನಾವು ಮಾಡಿಸ್ಕೊಡ್ತೀವಿ ಅಂತಲೂ ಹೇಳಿದರು. ನೋಡಿ, ಆನೆಗಳು ಎಲ್ಲ ಸಖತ್ತಾಗಿತ್ತು. ಇದು ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಮ್ಯಾಥ್ಸ್ ರಿಲೇಟೆಡ್ ಐಟಮ್ಸ್ ಎಲ್ಲ ಇತ್ತು, ಅಂದರೆ ಎಜುಕೇಷನ್ ಪರ್ಪಸ್ಸು. ಸೊ ಇದೆಲ್ಲ. ಆಮೇಲೆ ಪುಟಾಣಿ ಬರ್ಡ್ಸ್ ನೋಡಿ, ಚಿಕ್ಕ ಮಕ್ಳಿಗೆ ಹಿಂಗೆ ಕೈಯಿಂದ ತಳ್ಕೊಂಡೋಗೋವಂಥದ್ದಿತ್ತು. ಆಮೇಲೆ ವುಡನ್ ಬಾಕ್ಸಸ್ ಬರುತ್ತಲ್ವ ಗೋಲ್ಡ್ ಎಲ್ಲ ಇಡೋದಕ್ಕೆ, ಅದು ಕೂಡ ಮಾಡಿಕೊಡ್ತಾರಂತೆ. ನೀವು ಎಷ್ಟು ಚೀಪ್ ಆ್ಯಂಡ್ ಬೆಸ್ಟಾಗಿ ಅಂದರೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡ್ತಾರೆ ಗೈಸ್. ಹೋಗಿ ವಿಸಿಟ್ ಮಾಡಿ ತಗೊಳ್ಳಿ. ನೋಡಿ, ಇಲ್ಲೆಲ್ಲ ಇದೆ ಅಲ್ಲ, ಈ ಥರದ್ದು ನನಗೆ ತುಂಬ ಲೈಕ್ ಆಯಿತು. ಸೊ ನಾನು ಇದನ್ನು ತೊಗೊಂಬಂದಿದ್ದೀನಿ. ಅವರು ಇನ್ನೊಂದು ಥರ ಗೊಂಬೆದನ್ನು ಹೇಳಿ ಬಂದಿದ್ದೀನಿ, ನನಗೆ ಇದೇ ಥರ ಪೀಸ್ ಬೇಕು ಅಂತ. ಸೊ ಅದು ಕೂಡ ತೊಗೊಂಬರಬೇಕು ಹೋಗಿ. ಕೆಲವೊಂದನ್ನು ತೊಗೊಂಬಂದಿದ್ದೀನಿ, ನೀವು ಹೋಗಿ ತೊಗೊಳ್ಳಿ, ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡ್ತಾರೆ, ಓಕೆನಾ? ಏನಪ್ಪ ನೀವು ಹಿಂಗಂದ್ರಿ, ನಾವು ಅಲ್ಲಿ ಹೋದರೆ ಕಡಿಮೆ ಕೊಡಲಿಲ್ಲ ಅಂತ ಅನ್ನಬೇಡಿ. ಬಟ್ ನಿಮಗೆ ರೀಸನಬಲ್ ಅನಿಸ್ಬೇಕು, ಕನ್ಸೆಷನ್ ಅನಿಸ್ಬೇಕು, ನಿಮಗೆ ತೊಗೊಂಡಿದ್ದಕ್ಕೆ ವರ್ತ್ ಅಂತ ಅನ್ನಿಸ್ಬೇಕು. ಇದು ಎತ್ತಾಕಿದರೆ ಒಡೆಯೋದಿಲ್ಲ ಗೈಸ್. ಗ್ಲಾಸ್ ಆದರೆ ಒಡೆದೋಗುತ್ತೆ, ಪ್ಲಾಸ್ಟಿಕ್ ಆದರೆ ಒಡೆದೋಗುತ್ತೆ. ಬಟ್ ನಿಮ್ಮ ಮಕ್ಕಳು ಎಷ್ಟೇ ಸಲ ಆಟ ಆಡಲಿ, ನೀವೇ ಶೋ ಪೀಸಾಗಿ ಎಷ್ಟೇ ಸಲ ಯೂಸ್ ಮಾಡಿ ಕೆಳಗಡೆ ಬೀಳಿಸಿದ್ರೂ ಒಡೆದೋಗಲ್ಲ. ಅಡುಗೆ ಮನೆಗೆ ಸ್ಪ್ಯಾಚುಲಸ್, ಅಡುಗೆ ಮನೆಗೆ ಏನು ಯೂಸ್ ಮಾಡೋ ಅಂಥದ್ದಾಗಿರ್ಬೋದು, ಯಾವುದೇ ಆಗಿರಲಿ, ಪೂಜೆ ಮನೆ, ಪೂಜಾ ರೂಮಿಗೆ ಏನು ಯೂಸ್ ಮಾಡ್ತೀವಲ್ಲ ಮಂಟಪ, ಅವೆಲ್ಲ ತುಂಬ ಚೆನ್ನಾಗಿದೆ. ಬೇಕಾದ್ರೆ ಅದನ್ನು ತೋರಿಸ್ತೀನಿ. ಕಾರಿಗೆ ಯೂಸ್ ಮಾಡೋದು ಇದು ಬೀಡ್ಸಿಂದು, ಕಾರಲ್ಲಿ ಅದನ್ನು ಕೂಡ ಮಾಡಿಕೊಡ್ತಾರಂತೆ ಹೇಳಿದರೆ. ಕಾರಲ್ಲಿ ಸೀಟ್ಗಳಿಗೆ ಹಾಕ್ತಾರೆ ವುಡನ್. ಇವಾಗೆಲ್ಲ ಹೀಟ್ ಆಗುತ್ತೆ ಸೀಟ್, ಕೂತು ಕೂತು ಹೆವಿ ಡ್ರೈವಿಂಗ್ ಮಾಡ್ತಿರ್ತಾರಲ್ವ, ಹಾಗಾಗಿ ಕೆಲವರು ವುಡನ್ನಿಂದು ಈ ಥರ ಮೇಲೆ ಕವರ್ಗೆ ಮೇಲೆ ಹಾಕಿಸ್ತಾರೆ. ನಮ್ಮ ಕಾರಲ್ಲಿ ಕೂಡ ಇದೆ. ಅದನ್ನು ಕೇಳಿದೆ, ಅವರು ಇಲ್ಲ ನಾವು ಮಾಡಿಕೊಡ್ತೀವಿ ಬೇಕಿದ್ದರೆ ಅಂತ ಹೇಳಿದರು. ಬೇಕಾದ್ರೆ ಕಾರ್ ಇರೋರು ಈ ಥರ ಹೀಟ್ ಆಗುತ್ತೆ ತುಂಬ ಕೂತು ಕೂತು ಡ್ರೈವಿಂಗ್ ಮಾಡುವಾಗ ಅನ್ನೋರು ಇವಾಗೆಲ್ಲ ವುಡನ್ನಿಂದ ಸೀಟರ್ಸ್ನ ಯೂಸ್ ಮಾಡ್ತಿದ್ದಾರೆ. ಸೊ ನೀವು ಕೂಡ ಅದನ್ನ ಮಾಡಿಸ್ಕೋಬೋದಂತೆ, ಅವರು ಮಾಡಿಕೊಡ್ತಾರೆ. ಹಾಗೆ ಏನು ಕೂಮ್ಸು, ಆಮೇಲೆ ಟಾಯ್ಸು ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ, ಹೊರಗಡೆಯಿಂದ ನೋಡಿದರೆ ಇಲ್ಲಿ ಏನಿರ್ಬೋದು ಅಂತ ನಿಮಗೆ ಅನಿಸುತ್ತೆ. ಬಟ್ ಒಳಗೆ ಹೋಗಿ ನೋಡಿ, ಯಾವುದನ್ನೇ ಆಗಿ ಮುಖ ನೋಡಿ ಮಣೆ ಹಾಕಬಾರ್ದು ಗೈಸ್. ಒಳಗಡೆ ಹೋಗಿ ವಿಸಿಟ್ ಮಾಡಿ ನೋಡಿ. ಇಲ್ಲೆಲ್ಲ ಕಾಣ್ತಿದೆ ಎಲ್ಲ ಶೋ ಪೀಸಸ್, ಇದೆಲ್ಲ ವುಡನ್ನಿಂದು ಸೈಕಲ್ ಆಗಿರ್ಬೋದು, ಆಮೇಲೆ ಶಿಪ್ಪಿಂದು, ಇಲ್ಲಿ ಗೊಂಬೆ ಕಾಣಿಸ್ತಿದೆ ಅಲ್ಲಿ ತೊಗಲು ಗೊಂಬೆ ಥರ. ಅದು ಎಷ್ಟು ಚೆನ್ನಾಗಿತ್ತು ಅಂದರೆ ನಾನು ಹೊರಗಡೆ ನೋಡಿದಾಗ ಇಷ್ಟೊಂದು ಐಟಮ್ಸ್ ಇರುತ್ತಾ ಅಂತ ಅಂದ್ಕೊಂಡು ಹೋದೆ. ಬಟ್ ನನಗೆ ಆಮೇಲೆ ಆಶ್ಚರ್ಯ ಅನ್ನಿಸ್ತು, ನಿಜವಾಗ್ಲೂ ಇಷ್ಟೆಲ್ಲ ಐಟಮ್ಸ್ ಇದೆಯಾ ಇಲ್ಲಿ ಅಂತ. ನೋಡಿ, ಚಿಕ್ಕ ಮಕ್ಕಳಿಗೆ ಆಟ ಆಡೋದಕ್ಕೆ ಇದೇನು ಬತಕ್ ಅಂದರೆ ಬಾತ್ಕೋಳಿ ಟೈಪ್ ಆ ಥರದ್ದು. ಆಮೇಲೆ ಇಲ್ಲೆಲ್ಲ ನೋಡಿ ಕಾಣಿಸ್ತಿದೆ ಚಿಕ್ಕ ಮಕ್ಕಳದೇ ಇವೆಲ್ಲ. ಹೇಳ್ಬೇಕಂದ್ರೆ ಸ್ವಲ್ಪನೂ ಏನೂ ಆಗಲ್ಲ. ಅವ್ರು ಹೇಳಿದರು ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ಇವಾಗೆಲ್ಲ, ಪ್ಲಾಸ್ಟಿಕ್ಕನ್ನೇ ಕೊಡ್ತಾರೆ, ಅದನ್ನು ಅವಾಯ್ಡ್ ಮಾಡಬೇಕು ಅಂತ. ಹಾಗೆ ಶೋ ಪೀಸಸ್ ನೋಡಿ, ಈ ಥರದ್ದು ಗೊಂಬೆಗಳದ್ದು ನಾನು ಹೇಳಿ ಬಂದಿದ್ದೀನಿ ನಮ್ಮ ಶೋಕೇಸಲ್ಲಿ ಇಡೋಕ್ಕೆ. ಇದು ತಬಲಾ ಬಾರಿಸ್ತಾ ಇರೋದು, ಹಿಂದಿಂದು ಸಂಸ್ಕೃತಿ ಏನಿದೆ ಅಲ್ಲ, ತುತ್ತೂರಿ ಊದೋದು, ಆಮೇಲೆ ಅದೊಂಥರ ಸೆಟ್ ಮಾಡಿ ಇಟ್ಟಿರುವಂಥದ್ದು. ಇಲ್ಲೆಲ್ಲ ಬುದ್ಧ ವಾಸು, ಆಮೇಲೆ ಕುದುರೆದು, ಈ ಎಷ್ಟು ಚೆನ್ನಾಗಿದೆ ನೋಡಿ. JCB ಥರನೇ ಇದನ್ನು ವುಡನಲ್ಲಿ ಮಾಡಿದ್ದಾರೆ. ನಾವು ಮಕ್ಕಳಿಗೆ ಇವಾಗ ಪ್ಲಾಸ್ಟಿಕಲ್ಲೆಲ್ಲ ಕೊಡಿಸ್ತೀವಿ ಕಾರು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೀವೇ ಅನ್ಕೋತೀರ, ವಾವ್ ಇಷ್ಟು ಚೆನ್ನಾಗಿದೆನಾ ಇದು ಅಂತ. ನನಗೂ ಸ್ಟಾರ್ಟಿಂಗ್ ಹೋದ ತಕ್ಷಣ ಗೈಸ್ ನಾನು ಹಾಗೆ ಕ್ಯಾಲ್ಕುಲೇಟ್ ಹಾಕಿದ್ದು. ಯಾಕೆಂದರೆ ಹೊರಗಡೆ ನೋಡಿದ್ರೆ ಶಾಪಲ್ಲಿ ಏನೂ ಐಟಮ್ಸ್ ಇಲ್ಲ ಅನಿಸುತ್ತೆ, ಬಟ್ ಒಳಗಡೆ ಹೋದ್ಮೇಲೆ ನಮಗೆ ಗೊತ್ತಾಗೋದು ಎಷ್ಟು. ನೋಡಿ ಇಲ್ಲಿ ಅಡುಗೆ ಮಾಡ್ತಿರೋದು ಹೊರಗಡೆ, ಅವಾಗ ಹಿಂದಿನ ಸಂಸ್ಕೃತಿ ಏನಿದೆನಲ್ಲ ಅದನ್ನೆಲ್ಲ ವುಡನಲ್ಲೇ ಮಾಡಿ ತೋರಿಸಿರೋವಂಥದ್ದು. ಶೋ ಪೀಸ್ಗೆ ಇಟ್ರಿ ಅಂದರೆ ಎಷ್ಟು ಅಟ್ರಾಕ್ಟಿವಾಗಿ ಕಾಣುತ್ತೆ ಅಂದರೆ ಅಷ್ಟು ಅಟ್ರಾಕ್ಟಿವಾಗಿ ಕಾಣುತ್ತೆ. ನೋಡಿ ಗಣೇಶಂದು, ಆಮೇಲೆ ಇಲ್ಲಿ ನೋಡಿ ಇದು ಇದೆ ಎಂಥ ಚಿತ್ರ ಅಂತಾರೆ ಇದಕ್ಕೆ, ನನಗೆ ನೆನಪಾಗ್ತಿಲ್ಲ. ಇದು ಹ್ಯಾಂಗಿಂಗ್ ಮಾಡೋದು ಗೋಡೆಗಳಿಗೆ ಈ ಥರದ್ದು. ಆಮೇಲೆ ಬುಕ್ಸನ್ನು ಹಿಂದಿನ ಕಾಲದಲ್ಲಿ ಭಗವದ್ಗೀತೆ ರಾಮಾಯಣ ಓದೋದಕ್ಕೆಲ್ಲ ಕೆಳಗಡೆ ಇಟ್ಕೊಂಡು ಏನು ದೊಡ್ಡವರೆಲ್ಲ ಕೂತ್ಕೊಂಡು ಓದ್ತಿದ್ರಂತೆ. ಆ ಥರದ್ದು ಬುಕ್ಸ್ ಇಡೋಕ್ಕೆ ಅಂತಲೇ ದೇವ್ರ ಮನೇಲಿಟ್ಟು ಓದ್ತಿದ್ರಂತೆ. ಆ ಥರದ್ದು ಕೂಡ ಮನೆಗಳಿದೆ. ತುಂಬ ಚೆನ್ನಾಗಿದೆ ಹೇಳಬೇಕಂದ್ರೆ. ಹೋಗಿ ವಿಸಿಟ್ ಮಾಡಿ, ನಿಮಗೆ ಏನೇ ಬೇಕು ವುಡನ್ನಿಂದು ಅಂದರೆ ಅವ್ರು ಮಾಡಿಸ್ಕೊಡ್ತಾರಂತೆ. ನೀವು ಕೇಳಿ ತಿಳ್ಕೊಳ್ಳಿ. ಆಮೇಲೆ ಹೇಳಿದ್ನಲ್ಲ ಹಾರಗಳು ಅದನ್ನೇ ಕೊಟ್ಬಿಡ್ತಾರಂತ. ನೋಡಿ ಇಲ್ಲೆಲ್ಲ ಸ್ಟಾಕ್ ಇಟ್ಟಿದ್ದಾರೆ ಅವರು. ನಿಮಗೆ ಏನೇ ಬೇಕು ಅಂದರೆ ಹೊಸದನ್ನೇ ಕೊಡೋದು, ಓಕೆನಾ. ಏ ಹಿಂಗಿದೆ ಇನ್ನೇನು ಕೊಡ್ತಾರೆ ಇವರು ಅಂತ ಅನ್ಕೋಬೇಡಿ. ಆಮೇಲೆ ಪರ್ಸು ಲೇಡೀಸ್ಗೆ, ಗರ್ಲ್ಸಿಗಾಗಿರ್ಬೋದು, ಪರ್ಸು, ಸೈಡ್ ಬ್ಯಾಗ್ಸ್ ಇದೆಲ್ಲ ವುಡನ್ನಿಂದು ಸಹ ತೆಳ್ಳಗಿರೋ ಅಂಥ ವುಡನ್ನಿಂದನ್ನು ಯೂಸ್ ಮಾಡಿಬಿಟ್ಟು ಮಾಡ್ತಾರಂತೆ. ಸೊ ಅದು ಕೂಡ ಇತ್ತು. ನೋಡಿ ಗೊಂಬೆಗಳು ಎಷ್ಟು ಚೆನ್ನಾಗಿದೆ ಅಲ್ವಾ. ದಸರಾ ಟೈಮಲ್ಲಂತೂ ವಾವ್ ಸಖತ್ತಾಗಿರುತ್ತೆ ಗೊಂಬೆ ಕೂರ್ಸೋದಕ್ಕೆ. ನೋಡಿ ಇಲ್ಲಿ ನಮ್ಮ ಗಾಂಧೀಜಿಯವರು ಚರಕ ಏನು ಬಟ್ಟೆ ನೇಯೋದಕ್ಕೆ ಯೂಸ್ ಮಾಡ್ತಿದ್ರಲ್ಲ ಅದು ಕೂಡ ಇತ್ತು ನೋಡೋಕ್ಕೆ. ಆಮೇಲೆ ಇಲ್ಲಿ ಇದು ಸೈಡ್ ಬ್ಯಾಗ್ಸ್ ಎಲ್ಲ ಇಟ್ಟಿದ್ದರು ನೋಡಿ, ಎಷ್ಟು ಚೆನ್ನಾಗಿದೆ ಸೈಡ್ ಬ್ಯಾಗ್ಸ್ ಎಲ್ಲ, ತುಂಬ ಚೆನ್ನಾಗಿತ್ತು ಹೇಳಬೇಕಂದ್ರೆ. ಹಾಗೆ ಗೊಂಬೆಗಳಂತೂ ನನಗೆ ತುಂಬ ಲೈಕ್ ಆಯಿತು ಗೈಸ್. ಎಷ್ಟು ಚೆನ್ನಾಗಿದೆ ಅಲ್ಲ ವುಡನ್ ಗೊಂಬೆಗಳು, ಹಿಂಗೂ ಇರುತ್ತೆ. ಆ ಶೋ ಪೀಸಸ್ ಮಾತ್ರ ಸಖತ್ತಾಗಿದೆ. ಹೋಗಿ ವಿಸಿಟ್ ಮಾಡಿ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಮೇಲ್ಗಡೆ ಡೊಲ್ ಬಾರಿಸ್ತಿರೋದು, ತುತ್ತೂರಿ ಊದೋದು, ಇದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ. ಆಮೇಲೆ ಹಿಂದಿನ ಕಾಲದಲ್ಲಿ ಭಜನೆ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಿದ್ರಲ್ಲ ಹಳ್ಳಿಗಳಲ್ಲಿ, ಅದೆಲ್ಲನೂ ಇದೆ ಗೈಸ್ ಹೇಳ್ಬೇಕಂದ್ರೆ ಇವ್ರ ಹತ್ರ. ಆಮೇಲೆ ಹೆಲ್ತ್ ಬೆನಿಫಿಟ್ ಇದೇನೋ ಇಟ್ಟಿದ್ದಾರಲ್ಲ, ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೇನೋ ಮಸಾಜ್ ರೋಲರ್ಸು ಏನೇನೋ ಅಂದರು ಅವರು, ನನಗೂ ಅಷ್ಟು ಐಡಿಯಾ ಇಲ್ಲ, ನೀವು ಕೇಳಿದರೆ ಅವರೆಲ್ಲ ಹೇಳ್ತಾರೆ. ಆಮೇಲೆ ಹ್ಯಾಂಗ್ ಮಾಡೋದಕ್ಕೆ, ಈಗ ಕೀಗಳನ್ನು ಹ್ಯಾಂಗ್ ಮಾಡಬೇಕಲ್ವ, ಸೊ ಒಂದು ಗೋಡೆಗೆ ಅಟ್ರಾಕ್ಟಿವ್ ಆಗೂ ಇರುತ್ತೆ, ಆ ಥರದ್ದನ್ನು ಯೂಸ್ ಮಾಡಿ ನೋಡಿ. ಮಣೆಗಳು ಕೂಡ ಇದೆ ಇವ್ರ ಹತ್ರ. ಇಲ್ಲಿ ಕಾಣಿಸ್ತಿರ್ಬೋದು ವುಡನ್ನಿಂದು ಸ್ಪ್ಯಾಚುಲಸ್ಸು, ಆಮೇಲೆ ಪ್ಲೇಟ್ಸ್ ಟೈಪ್ ಇದು. ಹಾಗೆ ಇವ್ರ ಹತ್ರ ಸರಗಳು ಅಂದರೆ ಬೀಡ್ಸಿನ ಇದು ವುಡನ್ ಸರಗಳ ಥರನೇ ಮಾಡಿದ್ದಾರೆ, ಅದನ್ನು ಕೂಡ ಇದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಗೈಸ್, ನೋಡೋಕ್ಕೆ ನನಗೆ ಯಾವ್ದು ತಗೊಳ್ಳೋಣ ಯಾವ್ದು ಬಿಡೋಣ ಅಂತ. ನೋಡಿ ಇಲ್ಲಿ ಗೇಮ್ಸ್ ಇದು ಚಿಕ್ಕ ಮಕ್ಕಳಿಗೆ ಈ ಥರ ಬಾಲ್ಸಿಂದ ಅದು ವುಡನ್ನಿಂದ್ರಲ್ಲೇ ಮಾಡಿದಾರಂತೆ ಅದನ್ನು ಕೂಡ. ಎಷ್ಟು ತೊಟ್ಲು ನೋಡಿ ಗೈಸ್ ಹೆಂಗಿದೆ ಅಲ್ವಾ, ಶೋ ಪೀಸ್ ಹಾಕಿಟ್ರಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತೀರ. ಇದು ನೋಡೋಕ್ಕೆ ಒಂಥರ ಲುಕ್ಕಿಂಗ್ ವಾವ್ ಅನ್ನಂಗಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ. ನೀವು ಏ ಇಲ್ಲೇನಿದೆ ಇವ್ರ ಹತ್ರ ಅಂತ ಅಂದ್ಕೋಬೇಡಿ, ಹೋಗಿ ವಿಸಿಟ್ ಮಾಡಿ, ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡ್ತಾರೆ, ನಿಮಗೆ ಖುಷಿ ಆಗುತ್ತೆ. ಇಲ್ಲ ನಿಮಗೆ ಈ ಪೀಸ್ ಬೇಡ, ಹಳೇ ಪೀಸ್ ಇದೆ ಇದು, ನಿಮಗೆ ಹೊಸದೇ ಕೊಡಿ ಅಂದರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಅಂದರೆ ಅದನ್ನು ಕೊಡ್ತಾರೆ. Thanks for watching. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ.